ಬಂದ್ರಾ?
ಅಯ್ಯೋ, ಯಾವಾಗ ಮುಟ್ಟುತ್ತೇನೆ ಅಂತ ನನಗೆ ಅಂದ್ರೆ ಬಂದು ಮುಟ್ಟುತ್ತೇನೆ.
ತಂದ್ರಾ?
ಓ,
ತಂದ್ರಾ?
ಎಂತದಂದ್ರೆ
ನೀವು ನನಗೆ ಆವತ್ತು ಹೇಳಿದ್ದು
ಎಂತದಂದ್ರೆ ಎಂತದಪ್ಪ?
ನೋಡಿ ಅಂತೆ ಶಾಸ್ತ್ರಿಗಳೇ, ನಿಮಗೆ ನೆನಪಿಲ್ವಾ?
ಯಾವುದು? ಅಲ್ಲ, ನೀನು ಒಂದೊಂದು ಸಲ ಒಂದೊಂದು ಹೇಳಿ ನನಗೆ ಎಂತ ಸುದ್ದಿ ಮರ್ತೋಗ್ಬಿಟ್ಟದೆ.
ನಾನಾವತ್ತು ಹೇಳಿದ್ದು ಹಿಡ್ಕೊಂಡು ಬರ್ಲಿಕ್ಕೆ, ನನ್ನ ಅಮ್ಮ ಬಣ್ಣ ಎಲ್ಲ ಹೇಳಿದ್ದು, ಅಳತೆ ಹೇಳಿದ್ದು, ಸೀರೆ.
ಹಾ, ಸೀರೆ ತರೋಣ ಅಂತಲೇ ಇದ್ದೆ, ಅದು ಈ ಸಲ ಆಗ್ಲಿಲ್ಲ.
ಏನಾಯ್ತು ಹೋಗಿ ಶಾಸ್ತ್ರಿಗಳು, ಏನಾಯ್ತು
ಅಲ್ಲ, ಆಗ್ಲಿಲ್ಲ ಅಂದ್ರೆ ಆಗಲ್ಲ.
ಮತ್ತೆ?
ಈಗ ನೀನು ಹೇಳಿದ ಬಣ್ಣವೇ ಸಿಗಬೇಡ್ವಾ?
ಹೌದು.
ನೀನು ಹೇಳಿದ ಬಣ್ಣದ ಇಲ್ವೇ ಇಲ್ಲ ಅಲ್ಲಿ ಸೀರೆ.
ಅಯ್ಯೋ ದೇವ್ರೆ, ಈಗ ಒಂದು ಸೀರೆ ಅಂಗಡಿಯಲ್ಲಿ ಒಂದು ನಾನು ಹೇಳಿದ ಬಣ್ಣ ಇಲ್ಲ ಅಂತ
ಹೌದೌದು, ಸೀರೆ ಅಂಗಡಿ ಮಗುಚಿ ಹಾಕಿ ಆಗಿದೆ ಅಲ್ಲ, ಹೇಳಿದ್ ನಾನು. ಅಲ್ಲ, ಮಗುಚಿದ್ರೆ ಆಗಲ್ಲ.
ಮತ್ತೆ
ಹುಡುಕಿದ್ದು ಅಂದ್ರೆ ಹುಡುಕಿದ್ದೆ, ಇಡೀ ದಿವಸ ಅದೇ ಕೆಲಸ.
ನಾ ಹೇಳಿದ ಬಣ್ಣದ ಸೀರೆ ಇರ್ಲಿಲ್ವಾ?
ನೀನು ಹೇಳಿದ ಬಣ್ಣದ ಸೀರೆ ಇಲ್ಲ.
ಒಂದು ಅದಕ್ಕೆ ಸಮೀಪವಾದಂತಹ ಬಣ್ಣವಾದ್ರೂ ಇರ್ಲಿಲ್ವಾ?
ಅಲ್ಲ, ಈಗ ಏನಾದ್ರೂ ಒಂದು, ಈಗ ಹೂವು ಎಲ್ಲದಿದ್ರೆ ಹೂವಿನ ಹೆಸರು ಅಂತ ಒಂದು ಮಾತಿದೆ.
ಹ್ಮ್
ಈಗ ನೀನು ಹೇಳಿದ್ದೇ ಸಿಗದೇ ಇದ್ರು, ಈಗ ಏನಾದ್ರೂ ಇಲ್ಲದೆ ಬಂದ್ರೆ ಅಲ್ಲ, ಅದು ಗೊತ್ತಿಲ್ಲ ನನಗೆ.
ಮಾತಿಲ್ವಾ? ಅದಕ್ಕೆ ಒಂದು ಹತ್ತಿರದ್ದು ನಾನ್ ಬಿಡ್ತೇನಾ? ಹೌದು.
ಅದಕ್ಕೆ
ಹಾ, ತಂದಿದ್ದೀರಾ ಶಾಸ್ತ್ರಿಗಳೇ? ನೀವೆಷ್ಟು ಒಳ್ಳೆಯವರು ಶಾಸ್ತ್ರಿಗಳೇ.
ಅದಕ್ಕಿನ್ನು ತಂದ ಮೇಲೆ
ಅಲ್ಲ, ಯಾರಿದ್ರು ನೀವು ಒಳ್ಳೆಯವರೇ.
ಅಲ್ಲ ಎಳ್ಕೊಂಡು,
ಅಯ್ಯೋ ದೇವ್ರೇ, ಗಿಳಿ ಬಚ್ಚೆ ಅಲ್ವಾ?
ಅಯ್ಯೋ, ಅದು ಪ್ರೀತಿಯಲ್ಲಿ ತಂದದ್ದು. ಇದು ನನಗೊಂದು ಹಳೆಯ ಕಥೆ ನೆನಪಾಯಿತು.
ಹೌದಾ? ಎಂತದ್ದು?
ಇದು ಕುಚೇಲನ ಕಥೆ.
ಯಾವುದದು?
ಅಲ್ಲ, ಕುಚೇಲನ ಕಥೆ ಗೊತ್ತಿಲ್ಲ ನಿಮಗೆ?
ಆ ಹಾಗೆ.
ಹೌದೌದು. ಕೃಷ್ಣನನ್ನು ಮಿತ್ರನನ್ನು ಕಾಣುವುದಕ್ಕೆ ಬೇಕಾಗಿ ಕುಚೇಲ ಹೋದ.
ಹ್ಮ್
ಹೋಗುವಾಗ ತನ್ನ ಕಂಕುಳ ರೆಡ್ಡಿಯಲ್ಲಿ ಇಟ್ಟುಕೊಂಡು ಹೋದ.
ಆ ಹಾ ಹಾಗೆ ಪ್ರೀತಿ ಅಷ್ಟು.
ಅದೇ ಆ ಪ್ರೀತಿಯ ಸಾಧಿ, ಮತ್ತೆ ಅಡಗಿಸಿದದ್ದಲ್ಲ ಪ್ರೀತಿ.
ಶಾಸ್ತ್ರಿಗಳೇ, ಇದು ನಾನು ಹೇಳಿದ ಹಾಗೆ ಉಂಟಲ್ಲ ಅಳತೆ?
ಅಲ್ಲ, ಅಳತೆ ಇನ್ನು ಏನು ಅಂತ ಈಗ ಸರಿ ನೋಡಬೇಕಷ್ಟೇ.
ಅದಲ್ಲ, ಇದು ಹದಿನಾರು ಮೊಳದ್ದು.
ಹಾ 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 ಹಾ
ಆ ಮತ್ತೆ ಕಾಲಗಲ.
ಹೌದೌದು. ಅಲ್ಲ, ಈಗ ನಾನು ಸುಮ್ಮನೆ ಅದನ್ನು ಎಷ್ಟು ಅಳತೆ ಮತ್ತೊಂದು ಅಂತ ಹೇಳುವುದಕ್ಕಿಂತ ಒಮ್ಮೆ ನೀನೇ ಬಿಚ್ಚಿ ನೋಡುವುದಲ್ಲ ಒಳ್ಳೆಯದು.
ಹೌದು ಹೌದು, ನಾನು ಬಿಚ್ಚಿ ನೋಡ್ತೇನೆ.
ಹಾ, ಬಿಚ್ಚಿ ಉಡಬೇಕು ಮತ್ತೆ.
ಎಂತ ಮಾಡ್ಬೇಕಿದ್ದ ನಿಮ್ಗೆ ಬಿಚ್ಚಿ? ಅಯ್ಯೋ ದೇವ್ರೇ, ಅದೆಲ್ಲ ಆಗ್ಲಿಕ್ಕಿಲ್ಲ ಶಾಸ್ತ್ರಿಗಳೇ, ನನಗೆ ನಾಚಿಕೆ ಆಗ್ತದೆ ನೀವು ಹಾಗೆಲ್ಲ ಎದುರಲ್ಲಿದ್ರೆ.
ಹಾ, ಅಲ್ಲ ನೋಡುವ ಎಂತದ್ದು?
ನಿಮ್ಮ ಎದುರಲ್ಲೆಲ್ಲ ಸೀರೆ ಉಡ್ಲಿಕ್ಕೆ ಆಗ್ತದಾ?
ಅದೇ ನನ್ನ ಎದುರಲ್ಲಿ ಸೀರೆ ಉಡಬೇಕು.
ಇಲ್ಲ ಇಲ್ಲ, ಅದು ಒಳಗೆ ಉಟ್ಟುಕೊಂಡು ಬೇಕಾದ್ರೆ ಬರ್ತೇನೆ ನಾನು.
ಹಾ ಹಾ ಅಲ್ಲ, ಆದ್ರೆ ಸೀರೆ ಬಣ್ಣ ನೋಡ್ಬೋದು, ಸೀರೆ ಹೇಗುಂಟು ಅಂತ ನೋಡ್ಬೋದು.
ಸೀರೆ ಬಣ್ಣ ನೋಡ್ಬೋದು. ಹೌದು, ನೋಡ್ಬೋದು, ನೋಡ್ತೇನೆ.
ಹೌದು, ಮತ್ತೆ ನಾನು ಬೇಕಾದ್ರೆ ಮುಖ ತಿರುಗಿಸಿ
ಹಾ, ನೀವು ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ ಅಂತ.
ಹಾ, ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ಆದೀತು, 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 ಆದೀತು.
ಹೌದು, ನೋಡ್ಲಿಕ್ಕಿಲ್ಲ, ಆ ಕೈ ಅಡ್ಡಿ. ಅದು ನೀವೆಂತ ಕತ್ತು ನೋಡುದು?
ಅಲ್ಲ, ನೀನು ಸೀರೆ ಬಿಚ್ಚಿದ್ಯಲ್ಲ?
ನೀವು ಮುಖ ಆ ಕಡೆ ಮಾಡಿ.
ಹಾ, ಸರಿ ಸರಿ.
ಆಯ್ತಾಯ್ತು.
ಏನು?
ಗಿಣಿ ಪಚ್ಚೆ, ಚುಕ್ಕಿ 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 ಉಂಟಲ್ಲ, ಆಮೇಲೆ ತೆಳು
ಹಾ, ಹೌದು, ಚುಕ್ಕಿ ಚುಕ್ಕಿ ಉಂಟು. ಹೌದೌದು. ಕಾಲ ಕಾಲ. ಹಾ, ಎರಡು ಅಂದ್ರೆ ಹದಿನಾಲ್ಕು ಲೋಕ ಅಲ್ಲ, ಇಪ್ಪತ್ತೆಂಟು ಲೋಕ ಕಾಣ್ಬೇಕು.
ಕಾಣ್ತದಲ್ವಾ?
ಹಾ,
ಮತ್ತೆ ಈ ಸೀರೆ ಸಿಕ್ಕಿದ ಮೇಲೆ ಬೇರೆ ಯಾವ ಸೀರೆ ಕೂಡ ಉಡುದಿಲ್ಲ ಶಾಸ್ತ್ರಿಗಳೇ.
ಇನ್ನು ನಾನು ಬರುವಾಗ ಬರುವಾಗ ನೀನು ಅದೇ ಸೀರೆ ಉಟ್ರೆ.
ಓದ್ತಿ.
ಮಾರಿ ಸತ್ತಾರ ಹಿಡಿದವರು, ನನಗೊಂದು ಗಿಣಿ ಪಚ್ಚೆ ಸೀರೆ ತರ್ತೇನೆ ಅಂತ ಹೇಳಿದವರು, ನಾಯಿ ಮಲಗುವ ಗೋಣಿಯನ್ನು ಹಿಡ್ಕೊಂಡು ಬಂದು ರಾಣಿ ಉಡುವಂತ ಹೇಳ್ತೀರಿ. ಅದ್ರ ಬೆಳಗ್ಗೆ ನನ್ನ ಎದುರಿಗೆ ಉಡುವಂತ ಹೇಳ್ತಾ ಇದ್ದೀರಿ. ಹೀಗೆ ಮಾಡ್ಬೋದು ಶಾಸ್ತ್ರಿಗಳೇ, ನೀವು ಹೀಗೆ ಮಾಡ್ಬೋದಾ? ಅಯ್ಯೋ ದೇವ್ರೇ, ನಾಯಿ ಮಲಗುವ ಗೋಣಿ, ಅಯ್ಯೋ ಅಯ್ಯೋ ದೇವ್ರೇ, ರಾಣಿ ಉಡಬೇಕಾದಂತ ಸೀರೆ ನಾಯಿ ಮಲಗುವ. ಇನ್ನು ನಾಳೆ ತಿಂಡಿ ತನ್ನಿ ಅಂತ ಹೇಳಿದ್ರೆ ನಾಯಿ ತಿನ್ನುವ ನಾಯಿ ತಿಂಡಿ ತಿನ್ನುವಂತನ್ನು ತರ್ತೀರಿ ನೀವು ಅಷ್ಟೇ. ಎಂತದ್ದು ತಲೆ ಮೇಲೆ ಮರ ಬಿತ್ತ ನಿಮಗೆ?
ಎಲ್ಲಿ ಮೋಸ?
ಎಲ್ಲಿ ಮೋಸ ಆದದ್ದು? ನೀವು ತಂದದ್ದೇ ಅದನ್ನು, ಮೋಸ ಆದದ್ದಲ್ಲ. ಎಂತದ್ದು?
ತಂದದು ನನಗೆ ನೆನಪಿಲ್ವ ಯಾವುದು ಅಂತ?
ಎಂತ ನೆನಪಿಲ್ಲ?
ನಿನಗೆ ಬೇಕಾಗಿ ಇಡೀ ದಿವಸ ಕೆಲಸ ಆಗಿದೆ ನನಗೆ ಸೀರೆ ಹುಡುಕಲಿಕ್ಕೆ.
ಎಂತದ್ದು? ಈಗ ತೆಳುವಿನ ಸೀರೆ ಒಂದು ಎಷ್ಟು ಭಾರ ಇರ್ತದೆ ನಿಮ್ಗೆ ಗೊತ್ತಾಗುದಿಲ್ಲ, ಒಂದು ಬಿಡಿಸಿ ನೋಡುದಲ್ವ ಅದನ್ನು?
ಅಷ್ಟೆಲ್ಲ ಹುಡುಕಿ ನಿನ್ನ ಮನಸ್ಸಿಗೆ ಇಷ್ಟವಾಗುವ ನೀನು ಬಯಸಿದ ಸೀರೆಯನ್ನೇ ನಾನು ಹುಡುಕಿ ತಕ್ಕೊಂಡು ಬಂದು
ಗ್ರಾಚಾರವ ನನಗೆ ನಾಯಿ ಮಲಗುವ ಗೋಣಿಯಲ್ಲಿ ಇದ್ದು.
ಛೇ, ಸುಮ್ಮನೆ.
ಎಂತದ್ದು?
ಈಗ ನೀನು ಕೇಳಿದ್ದನ್ನು ಕೊಡ್ಲಿಕ್ಕಾಗದಿದ್ರೆ ಇಲ್ಲ ಅಂತ ಹೇಳಿ ಏನು, ಆದ್ರೆ ಸೀರೆ ಬದಲಿಗೆ ಗೋಣಿ ತರುವಷ್ಟು ಮೂರ್ಖ ನಾನು.
ಹಾ, ಮತ್ತೆ ಯಾಕೆ ಹೀಗಾಯ್ತು?
ನನ್ನಿಂದಾದದ್ದಲ್ಲ, ಏನೋ ಬದಲಾವಣೆ.
ಎಂತದ್ದು?
ಓ ಓ ಓ ಇದರ ಮಧ್ಯದಲ್ಲಿ ಒಂದು ಕೆಲಸ ನಡೆದಿದೆ ಅನ್ನುವುದು ಸ್ಪಷ್ಟ.
ಎಂತ ಕೆಲಸ ನಮ್ಗೆ ಗೊತ್ತಿಲ್ಲದ ಕೆಲಸ ಸುಮ್ಮನೆ.
ಈಗ ನೆನಪಾಯ್ತು ನನಗೆ, ನೆನಪಾಯ್ತು. ಇದು ಅವನದ್ದೇ ಕೆಲಸ.
ಯಾರು?
ನಾನು ಮಾಡಿದ್ದನ್ನು ಈಗ ಬದಲು ಮಾಡಬೇಕು ಅಂತಂದ್ರೆ ನನಗೆ ಹುಟ್ಟಿದವನೇ ಆಗ್ಬೇಕು, ಮತ್ತೆ ಬೇರೆ.
ಅಲ್ಲ, ಈಗ ನನಗೀಗ ನನಗೆ ಸೀರೆ ಇಲ್ಲ ಅಂತ ಆಯ್ತಲ್ಲ, ನನಗೆ ಸೀರೆ ಇಲ್ಲ ಅಂತ ಆಯ್ತಲ್ಲ.
ಅಲ್ಲ, ಸೀರೆಯ ವಿಷಯ ಅಲ್ಲ.
ಹ್ಮ್,
ನಾನು ಅಂಗಡಿಯಿಂದ ಮನೆಗೆ ಬಂದನು ಮಧ್ಯಾಹ್ನದ ಹೊತ್ತು, ಬಿಸಿಲಿಗೆ ನೆತ್ತಿ ಸುಡುವುದಕ್ಕೆ ಪ್ರಾರಂಭ ಆಗಿದೆ.
ಹೌದು. ಹ್ಮ್, ಆ
ಆ ಏನಾದರೂ ಸ್ವಲ್ಪ ಹೊಟ್ಟೆಗೆ ಹಾಕಿಕೊಳ್ಳೋಣ ಈ ಉದ್ದೇಶದಿಂದ ಹೊರಗೆ ಜಗಲಿಯಲ್ಲಿ ಸೀರೆಯ ಕಟ್ಟನ್ನಿಟ್ಟೆ ನಾನು ಒಳಗೋದೆ.
ಹ್ಮ್ ಹ. ಓ, ಆ ಮಧ್ಯದಲ್ಲಿ
ಆ ಮಧ್ಯದಲ್ಲಿ ಬಹುಶಃ ಮಾಣಿಯ ಕೆಲಸ.
ಅಯ್ಯೋ, ಯಾಕಾದ್ರೂ ನೀವು ಮನೆಗೆ ಹೋಗ್ಬೇಕಿತ್ತು? ಅಂಗಡಿಯಿಂದ ನೇರ ನಮ್ಮ ಮನೆಗೆ ಬರುತ್ತಲ್ವ? ನಿಮಗೆ ಕುಡಿಲಿಕ್ಕೆ ಎಷ್ಟು ಬೇಕಾದ್ರೂ ನಾನು ಕೊಡ್ತಿದ್ದೆ ಇಲ್ಲಿ.
ಅಯ್ಯೋ ಅಲ್ಲ, ನೇರ ಇಲ್ಲಿಗೆ ಬಂದ್ರೆ ನಮಗೆ ಹೊಟ್ಟೆ ತುಂಬಿಸುವುದು ಬೇಡ.
ಹ್ಮ್? ನಾನು ಇಲ್ಲಿ ಹೊಟ್ಟೆ ತುಂಬಿಸ್ತಾ ಇದ್ದೆ ಅಲ್ವಾ, ನಾನು ಇದ್ದೇನಲ್ವಾ?
ಅಲ್ಲ, ಹೊಟ್ಟೆ ತುಂಬಿಸುವುದ್ರೆ ನಿಮ್ಮಲ್ಲಿ ನಮಗೆ
ಹಾ,
ಅದು ಆಗ್ತದ?
ಸಾಯಿಲಾಚೆ ಅದ್ರ ವಿಷಯ ಬಿಟ್ಟು ಬಿಡುವ. ಈಗ ಇನ್ನೊಂದು ಸೀರೆ ತರುವಿರಂತೆ.
ಹೋಗ್ಲಿ ಹೋಗ್ಲಿ. ಅಲ್ಲ, ಸೀರೆ ತರುವ ಸೀರೆ ಒಂದಲ್ಲ ಇದ್ರೆ ಒಂದಕ್ಕೆ ಎರಡು ಸೀರೆ ತರುವ, ಅದು ದೊಡ್ಡ ವಿಷಯ ಅಲ್ಲ.
ಹ್ಮ್, ಹೌದು, ವಿಷಯ ಅಲ್ಲ.
ಇದು ಏನೋ ಅವನಿಗೆ ಸುದ್ದಿ, ನಾವು ಸ್ವಲ್ಪ ಜಾಗ್ರತೆ ಹೆಚ್ಚು ಮಾಡಬೇಕು.
ಹ್ಮ್ ಹ್ಮ್,
ಇಷ್ಟುವರೆಗೆ ನಾನು ಭಾವಿಸಿದ್ದು ಯಾರಿಗೂ ವಿಷಯ ಗೊತ್ತಿಲ್ಲ ಅಂತ.
ಹೌದಾ?
ಈಗ ನೋಡುವ ಮಾಣಿಗೆ ಕತೆ ಗೊತ್ತಾಗಿರ್ಬೇಕು.
ಅಯ್ಯೋ, ನೀವು ಗೊತ್ತಾಗುವಾಗ ಯಾಕೆ ಅದನ್ನೆಲ್ಲ ಮುಚ್ಚು ಮರೆಯಲ್ಲಿ ಇರಬಾರ್ದಿತ್ತದು?
ಬಹುಶಃ ನಾನು ಇಲ್ಲಿಗೆ ಬರುವ ವಿಷಯ ಅವನಿಗೆ ಗೊತ್ತಾಗಿದೆ, ಅದಕ್ಕೆ ಅವ ಹೀಗೆ ಮಾಡಿದ.
ಹ್ಮ್,
ಆದ್ದರಿಂದ ಒಂದು ದೃಷ್ಟಿಯಿಂದ ಮಾಡಿದ ಒಳ್ಳೆಯದೇ ಅಲ್ಲ, ಹಾಗಲ್ಲ, ಇನ್ನೂ ಜಾಗರೂಕತೆ ಮಾಡ್ಲಿಕ್ಕೆ ಆಗ್ತದೆ.
ಯಾಕೆ ಇನ್ನು ಜಾಗರೂಕತೆ? ಹೌದು,
ಅಥವಾ ಇನ್ನು ಮನೆಯಲ್ಲೇ ಕಳ್ಳರಿದ್ದಾರೆ ಅಂತ ಆಗುವ ಎಚ್ಚರಿಕೆ ಬಹಳ ಬೇಕು.
ಬೇಕಾಗ್ತದೆ. ಹ್ಮ್,
ಕಳ್ಳತನದ ಕೆಲಸ ಮಾಡೋದು ಎಷ್ಟು ಎಚ್ಚರಿಕೆ ಇದ್ರೂ ಸಾಕಾಗುದು.
ಸಾಕಾಗುದಿಲ್ಲ. ಹ್ಮ್ ಹ್ಮ್, ಆಯ್ತು, ನಿಮ್ಮ ಮೇಲೆ ಬೇಡ.
ಹಾಗಾಗಿ ಹಾಗಾದ್ರೆ ಹ್ಮ್ ನೀನು ಬೇಸರ ಮಾಡಿ, ಈಗ ಸೀರೆ ಸೀರೆ ತಂದು ಮತ್ತೆ ಮತ್ತೆ ಬೇರೆ.
ಆಯ್ತು. ಹ್ಮ್.